chamundeshwari ಯು ದುರ್ಗೆಯ ಶಕ್ತಿಶಾಲಿ ರೂಪವಾದ chamundeshwari ದೇವತೆಯನ್ನು ಉಲ್ಲೇಖಿಸುತ್ತದೆ ಮತ್ತು ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯವು ಅವಳಿಗೆ ಸಮರ್ಪಿಸಲಾಗಿದೆ. ಈ ದೇವಾಲಯವು ಹದಿನೆಂಟು ಮಹಾ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಇಲ್ಲಿ ಸತೀದೇವಿಯ ಕೂದಲು ಬಿದ್ದಿದೆ ಎಂದು ನಂಬಲಾಗಿದೆ, ಇದು ಭಕ್ತರಿಗೆ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಚಾಮುಂಡಿ ಬೆಟ್ಟದ ಮೇಲಿರುವ ಈ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಯಿತು, ನಂತರ ಮೈಸೂರು ಅರಸರು ಕೊಡುಗೆ ನೀಡಿದರು. ಇದರ ಗಮನಾರ್ಹ ದ್ರಾವಿಡ ವಾಸ್ತುಶೈಲಿಯು ಏಳು ಹಂತದ ಗೋಪುರ, ಬೆಳ್ಳಿಯ ಬಾಗಿಲುಗಳು ಮತ್ತು ನಂದಿಯ ಪ್ರತಿಮೆಯನ್ನು ಒಳಗೊಂಡಿದೆ, ಇದು ಭಾರತದಲ್ಲಿನ ಅತಿ ದೊಡ್ಡದಾಗಿದೆ. ರಾಕ್ಷಸ ಮಹಿಷಾಸುರನ ಸಂಹಾರಕ್ಕಾಗಿ chamundeshwari ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ರಾಕ್ಷಸನ ಪ್ರತಿಮೆಯು ಬೆಟ್ಟದ ಬುಡದಲ್ಲಿ ನಿಂತಿದೆ. ವಿಶೇಷ ಪ್ರಾರ್ಥನೆಗಳು, ಮೆರವಣಿಗೆಗಳು ಮತ್ತು ಪ್ರಸಿದ್ಧ ರಥೋತ್ಸವ ರಥೋತ್ಸವ ಒಳಗೊಂಡಿರುವ ವಾರ್ಷಿಕ ದಸರಾ ಉತ್ಸವದಲ್ಲಿ ಈ ದೇವಾಲಯವು ಭಕ್ತರಿಗೆ ಪ್ರಮುಖ ತಾಣವಾಗಿದೆ. ಸಾವಿರಾರು ಯಾತ್ರಿಕರು ದರ್ಶನಕ್ಕಾಗಿ ಮತ್ತು ಅಭಿಷೇಕದಂತಹ ಆಚರಣೆಗಳಲ್ಲಿ ಭಾಗವಹಿಸಲು ಪ್ರತಿದಿನ ಭೇಟಿ ನೀಡುತ್ತಾರೆ. ದೇವಾಲಯವು ಪ್ರತಿದಿನ ಮಧ್ಯಾಹ್ನ ಭಕ್ತರಿಗೆ ಉಚಿತ ಊಟವನ್ನು ದಾಸೋಹ ಒದಗಿಸುತ್ತದೆ.